ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನೂ ಇಲ್ಲ, just cleaning video. And Saturday cleaning ಮಾಡ್ಕೋತಾ ಮನೇಲಿ ಪೂಜೆ ಮಾಡೋದಂತೂ ನನಗೊಂಥರ ಅದು ರೂಢಿ ಆಗಿಬಿಟ್ಟಿದೆ. ಸೊ ಇವತ್ತು ಏನನ್ನು ಕ್ಲೀನ್ ಮಾಡ್ತಾ ಇದ್ದೀನಿ, ಯಾಕೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆ್ಯಂಡ್ ಆಲ್ಸೋ ಇವತ್ತು ರೆಸಿಪಿನೂ ಶೇರ್ ಮಾಡಿದ್ದೀನಿ, ಕೊನೆವರೆಗೂ ವಿಡಿಯೋ ನೋಡೋರಿಗೆ ಮಾತ್ರ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಗೈಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಆ್ಯಂಡ್ ತಪ್ಪದೇ ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಿ ಈ ನಿಮ್ಮ ಕನ್ನಡತಿಗೆ ಅಂತ ಕೇಳ್ಕೊತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಆ್ಯಕ್ಚುಲಿ ಏನು ಗೊತ್ತಾ, ಇದು ಹೆಣ್ಮಕ್ಳಿಗೆ ಅಂತಲೇ ಕೊಟ್ಟಿರುವಂತಹ ಒಂದು ಸ್ಪೇಸು. ಸೊ ರಾಜ ರಾಣಿ ಬೀರು ಅಂತ ಕೇಳಿರ್ತೀರ ನೀವು. ಸೊ ರಾಜನಿಗೊಂದು ರಾಣಿಗೊಂದು. ಸೊ ನಮ್ಮ ಮನೇಲಿ ನಾವಿರೋದು 3 ಜನ ಅಲ್ವಾ. ಒಂದು ನಮ್ಮ ಯಜಮಾನ್ರಿಗೆ ಮತ್ತು ನನ್ನ ಮಗನಿಗೆ, ಅವನು ಯುವರಾಜ. ಸೊ ನಾನು ಮಹಾರಾಣಿ ಅಲ್ವಾ, ನನಗೆ ಮಹಾರಾಣಿ ಕಡೆ ಮಿರರ್ ಇರುತ್ತಲ್ಲ, ಸೊ ಅದೆಲ್ಲ ಪೂರ್ತಿ ನಂದು. ಇನ್ನು ಈ ಕಡೆ ರಾಜ ನಮ್ಮ ಯಜಮಾನ್ರು ಮತ್ತು ಯುವರಾಜ ನನ್ನ ಮಗನಿಗೆ ಅಂತ. ಯಾರೆಲ್ಲ ಈ ಥರ ಕಂಪ್ಯಾರಿಸನ್ ಮಾಡ್ಕೊಂಡಿದ್ದೀರಾ ಕಮೆಂಟ್ ಮಾಡಿ. ನಾನು ರಾಜ ರಾಣಿ ಬೀರು ಅಂದ ತಕ್ಷಣವೇ ಅದೊಂಥರ ಫೀಲು, ರಾಜ ರಾಣಿ ಅಲ್ವಾ. ಸೊ ಇದನ್ನು ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಬಟ್ ನಾವು ಈ ರೆಡಿ ಆಗೋ ಟೈಮಲ್ಲಿ ಅದು ಹೆಂಗೆ ಹೆಂಗೆ ತೊಗೊಂಡಿರ್ತೀವೋ ಎಲ್ಲೆಲ್ಲಿ ಇಟ್ಟಿರ್ತೀವೋ ನಿಜ ಗೊತ್ತಾಗೋದಿಲ್ಲ. ಸೊ ಅದಕ್ಕೆ ಈಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ, ಯಾಕಂದರೆ ಇನ್ನು ಶಿವರಾತ್ರಿ ಹಬ್ಬ ಹೆಂಗಿದ್ರೂ ಕ್ಲೀನಿಂಗ್ ಅಂತೂ ಮಾಡಲೇಬೇಕು. ಸೊ ಅದಕ್ಕೆ ಸ್ವಲ್ಪ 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 ಫ್ರೀ ಇದ್ದಂಗೆ ಮಾಡ್ಕೊಳ್ಳೋಣ ಅಂತ ಹೇಳಿ, ಯಾಕೆ ಅಂತಂದರೆ ನೆಕ್ಸ್ಟ್ ವೀಕ್ ಅಂತೂ ಫುಲ್ ಬ್ಯುಸಿ ಆಗಿಬಿಡ್ತೀನಿ. ಸೊ ಹಾಗಾಗಿ ಇವತ್ತು ಸ್ಯಾಟರ್ಡೆ ಅಲ್ವಾ, ನಾವು ಮಾಲ್ಗೆ ಹೋಗಬೇಕು. ಸೊ ಅದಕ್ಕೆ ಫಸ್ಟ್ ಇದೆಲ್ಲ ಕ್ಲೀನ್ ಮಾಡಿ ಟಿಫನ್ ಮಾಡ್ಕೊಬಿಡೋಣ. ನಮ್ಮ ಯಜಮಾನ್ರು ಪಾಪ ಅವ್ರಿಗೆ ಮೀಟಿಂಗ್ ಇತ್ತು ಅಂತ ಹೇಳಿ ಬೆಳಗ್ಗೆನೇ ಕಾಲಲ್ಲಿ ಜಾಯ್ನ್ ಆಗಿಬಿಟ್ಟಿದ್ರು. ಏನೋ ಗೊತ್ತಿಲ್ಲ ಪಾಪ, ಈ ನಡುವೆ ತುಂಬ ಒಂದು ರೀತಿ ಟಾರ್ಚರ್ ಅಂತ ಹೇಳ್ತಾ ಇರ್ತಾರೆ, ತುಂಬ ಸಾಕಪ್ಪ ಕೆಲಸ ಬಿಟ್ಬಿಡೋಣ ಅನ್ನೋ ಥರ, ಏನೋ ಗೊತ್ತಿಲ್ಲ. ಬಟ್ ಈ ನಡುವೆ ತುಂಬ ಕಾಲ್ಸ್ಗಳು ಮೀಟಿಂಗ್ಗಳು ಇದೇ ಆಗ್ತಾಯಿದೆ ಅವರಿಗೆ ಪಾಪ. ಸರಿ ಆಯಿತು, ನೀವು ಕಾಲಲ್ಲಿರಿ, ನಾನು ಮಾಡ್ಕೋತೀನಿ, ಪರವಾಗಿಲ್ಲ, don't worry ಅಂತ. ಪರಿ ಅಂತೂ ಅಷ್ಟೇ ಫುಲ್ ಮ್ಯೂಟ್ ಮಾಡಿಕೊಂಡು ಪಾಪ TV ನೋಡ್ತಾ ಇದ್ದ, because ಅವ್ರ ಡ್ಯಾಡಿಗೆ ಮೀಟಿಂಗ್ ಇದೆ ಗೊತ್ತಲ್ಲ, ಹಾಗಾಗಿ. ಸೊ ನಾನು ಸರಿ ಹೇಗಿದ್ರು ಈಗ ನಾನು ಮಾತಾಡ್ದಿರ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಸರಿ ಇದಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ. ನೋಡಿ, ಇದು ನಮ್ಮ ಯಜಮಾನ್ರದು ವಾಚು ಟೈಟನ್ದು. ಸೊ ನನಗೂ ಈ ಥರದೊಂದು ವಾಚ್ ಕೊಡಿಸಿ ಅಂತ ಕೇಳ್ತಾ ಇದ್ದೀನಿ, ಅದಕ್ಕೆ ಇನ್ನೂ ಟೈಮ್ ಕೂಡ ಬಂದಿಲ್ಲ, ನೋಡಬೇಕು. ಸೊ ಇದು ನನ್ನ ಮಾಂಗಲ್ಯ ಸರ, ಅಂದರೆ ಮದುವೆ ಆದಮೇಲೆ ಪೋಣಿಸ್ತೀವಿ ಗೊತ್ತಾ ಮಾಂಗಲ್ಯ ಚೈನ್ ಹಾಕ್ಕೊಳ್ಳೋಕ್ಕಿಂತ ಮುಂಚೆ, ಅದೊಂಥರ ಮೆಮೊರಿ ಅಂತ ಮಾಂಗಲ್ಯ ಆ ಸರನ ಹಾಗೆ ಇಟ್ಟಿದ್ದೀನಿ. ಸೊ ಇನ್ನೂ ಇಟ್ಟಿದ್ದೀನಿ, ಮುಂದಕ್ಕೂ ಇಟ್ಟಿರ್ತೀನಿ. ಅದೊಂಥರ ಲೈಫ್ ಟೈಮ್ ಮೆಮೊರಿ. ಆ್ಯಂಡ್ ಈ ಬ್ಯಾಂಗಲ್ಸು ಅಷ್ಟೇ ಗೈಸ್, ಎಲ್ಲನೂ ನಾನು ನೀಟಾಗಿ ಜೋಡಿಸಿರ್ತೀನಿ. ಓಕೆ, ಈ ಫಂಕ್ಷನ್ಸ್ ಅಂತ ಬರುತ್ತೆ ಗೊತ್ತಾ, ಅವಾಗ ರೆಡಿ ಆಗೋ ಭರದಲ್ಲಿ ಎಲ್ಲಿಂದ ಏನು ತೊಗೊಂಡಿರ್ತೀವೋ, ಎಲ್ಲಿಂದ ಹೇಗಿಟ್ಟಿರ್ತೀವೋ ನಿಜ ಗೊತ್ತಾಗೋದೇ ಇಲ್ಲ ಗೈಸ್. ಸೊ ಹಾಗೆ ನೋಡಿ ಈ ಥರ ರ್ಯಾಂಡಮ್ ಆಗಿ ಇಟ್ಟು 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 ಈ ಥರ ಆಗಿದೆ. ಸೊ ಇವಾಗ ಇದನ್ನು ಕ್ಲೀನ್ ಮಾಡಿ ನೋಡಬೇಕು ಇನ್ನು ಎಷ್ಟು ದಿನ ಇದೇ ಥರ ಇರುತ್ತೆ, ಎಷ್ಟು ದಿನಕ್ಕೆ ಚೂರು ಚೂರಾಗತ್ತೆ, ಅಂದರೆ ಎಲ್ಲ ಚಲಾಪಿಲಿ ಮತ್ತೆ ಆಗತ್ತೆ ಅಂತ. ಬಟ್ ಕ್ಲೀನ್ ಮಾಡ್ತಾನೇ ಇರ್ತೀನಿ ಗೈಸ್, ಆದ್ರೂ ನೋಡಿ ಹಿಂಗಿರತ್ತೆ. ಸೊ ಹಾಗೆ ಬ್ಯಾಂಗಲ್ಸ್ಗೆ ನಾನು ನನ್ನ ಫ್ರೆಂಡ್ ಅಲ್ಲ, ಯಾರ್ದೋ ಒಬ್ಬರು ಮನೆಗೆ ಹೋಗಿದ್ದೆ ಗೈಸ್. ಆವಾಗ ಅವ್ರ ಮನೇಲಿ ಬ್ಯಾಂಗಲ್ಸ್ ಹಾಕ್ಕೊಳ್ಳೋಕ್ಕೆ ಅಂತಲೇ ಒಂದು ಕಬೋರ್ಡು ಎಷ್ಟು ಚಂದ ಮಾಡಿದ್ದಾರೆ ಅಂತಂದರೆ ನೋಡಿದ್ರೇ ಎರಡು ಕಣ್ಣು ಸಾಕಾಗ್ತಾ ಇರಲಿಲ್ಲ, ಅಷ್ಟೂ ಚೆನ್ನಾಗಿತ್ತು. ನಾವು ನೋಡಿ ಬೀರುಲಿ ಕೊಟ್ಟಿರ್ತಾರೆ ಗೊತ್ತಾ, ರಾಜಾರಾಣಿ ಬೀರುಲಿ ಬ್ಯಾಂಗಲ್ಸನ್ನು ಸ್ಟೋರ್ ಮಾಡ್ಕೊಳ್ಳೋಕ್ಕೆ, ಅದರಲ್ಲಿ ಮಾಡ್ಕೋತೀವಿ. ನಾನು ಅದರಲ್ಲೇ ಮಾಡ್ತಾಯಿದ್ದೆ. ಬಟ್ ಇವಾಗ ಏನಕ್ಕೆ ಈ ಥರ ಜ್ಯುವೆಲ್ರಿ ಇಡೋ ಬಾಕ್ಸಲ್ಲಿ ಇಡ್ತಾಯಿದ್ದೀನಿ ಅಂತಂದರೆ, ಬ್ಯಾಂಗಲ್ಸು ನನ್ನ ಮಗ ಈ ಬೀರು ತೆಗ್ದಾಗೆಲ್ಲನೂ ಕೆಳಗಡೆ ಬಿದ್ದು ಒಡೆದೋಗ್ತಾಯಿತ್ತು ಬಳೆ, ಅನ್ಯಾಯವಾಗಿ ಹೊಟ್ಟೆ ಉರಿತಾ ಇತ್ತು. ಅದಕ್ಕೆ ನಾನು ಒಂದು ಐಡಿಯಾ ಮಾಡಿಬಿಟ್ಟು ಈ ಮ್ಯಾಚಿಂಗ್ ಮ್ಯಾಚಿಂಗ್ ಬಳೆ ಎಲ್ಲ ಒಂದು ಥ್ರೆಡ್ಡಲ್ಲಿ ಈ ಥರ ಕಟ್ಟಿಟ್ಬಿಡೋದು. ಸೊ ಇರೋದ್ರಲ್ಲೇ ಖುಷಿ ಇರಬೇಕು ಅಂತ ಹೇಳ್ತೀವಲ್ಲ, ಸೊ ಅದೇ ಕಾರಣಕ್ಕೆ ನೋಡಿ ಇಲ್ಲಿ ಈ ಥರ ಒಂದು ದಾರದಲ್ಲಿ ಮ್ಯಾಚಿಂಗ್ ಮಾಡಿಬಿಟ್ಟು ನೀಟಾಗಿ ಕಟ್ಟಿಬಿಟ್ಟು ಅದಾದಮೇಲೆ ಜೋಡಿಸ್ಕೊಳ್ಳೋದು. ಸೊ ಈಗ ನಿಮಗೆ ಕ್ಲೋಸ್ ಮಾಡಿ ತೋರಿಸ್ತಾ ಇದ್ದೀನಿ. ಟೈಮ್ ಅಂತೂ ಸ್ವಲ್ಪ ಹಿಡೀತು, ಬಟ್ ನಿಮಗಿಲ್ಲಿ ಸ್ವಲ್ಪ ಫಾಸ್ಟಾಗಿ ಇಟ್ಟಿರೋದಕ್ಕೆ ಬೇಗ ಆಯಿತು ಅಂತ ಅನಿಸುತ್ತೆ. ನೋಡಿ ನೀಟಾಗಿ ಇಲ್ಲಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಯಾವಾಗನ ಇವಾಗ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಒಂದು ಸೆಟ್ಟನ್ನು ತೊಗೊಳ್ಳೋದು, ಅದನ್ನು ವೇರ್ ಮಾಡಿ ಹೊರಡೋದು, ಮತ್ತು ಅಲ್ಲಿಂದ ಬಂದಮೇಲೆ ನೀಟಾಗಿ ಅದೇ ಥ್ರೆಡ್ಡಲ್ಲಿ ನೀಟಾಗಿ ನಾಟ್ ಹಾಕಿ ತೆಗೆದು ಇಡೋದು. ಸೊ ಈ ಥರ ನಾನು ಪ್ಲ್ಯಾನ್ ಮಾಡ್ಕೋತೀನಿ. ಅದಾದಮೇಲೆ ಇದನ್ನು ಬೀರುಗೆ ಹಾಕಿ ಅದಾದಮೇಲೆ ಹೇಗೆ ಕಾಣಿಸ್ತಾ ಇದೆ ಅಂತಲೂ ತೋರಿಸ್ತೀನಿ, ನೋಡ್ಬೋದು ನೀವಿಲ್ಲಿ. ಅಂದರೆ ಲೈಕ್ ಸಿಕ್ಕಿದ ತಕ್ಷಣ ಕೈಗೆ ಎಟ್ಕುವಂತಹ ಜಾಗ ಇದು, ಹಾಗೇನೆ. ಸೊ ಈಗ ಇದೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಇವ್ರಿಗೂ ಕಾಲ್ ಮುಗೀತು. ಸರಿ ನಾನು ಕುಕ್ಕರ್ ಇಡಲಾ ಅಂತ ಕೇಳಿದೆ, ಸರಿ ಆಯಿತು ಓಕೆ ಅಂದರು. ಇವತ್ತು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಟೊಮೊಟೊ ಬಾತು. ಯಾವುದೇ ಥರದ ರುಬ್ಬಕ್ಕಿಲ್ಲ, ಏನೂ ಇಲ್ಲ, ಈಸಿಯಾಗಿ ಕ್ವಿಕ್ಕಾಗಿ. ನಿಮ್ಮೆಲ್ರಿಗೂ ಗೊತ್ತು ನಾನು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ ಅಂದರೆ ಡೆಫಿನೆಟ್ಲಿ ಅದು ಈಸಿಯಾಗೇ ಇರುತ್ತೆ ಅಂತ. ಸೊ ಫಸ್ಟಿಗೆ ಇಲ್ಲಿ ಒಂದು ಕುಕ್ಕರನ್ನು ಇಟ್ಕೊಂಡು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ತುಪ್ಪ ಎಲ್ಲ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದಿದ್ದರೆ ಸಾಕು ಗೈಸ್, ಕ್ವಿಕ್ಕಾಗಿ ಬೇಗನೆ ಆಗತ್ತೆ. ಇಲ್ಲಿ ನಾನು ಎಲ್ಲ ಐಟಮ್ಸ್ಗಳನ್ನು ನೀಟಾಗಿ ನಿಮಗೆ ತೋರಿಸ್ಬಿಟ್ಟೆ ಹಾಕ್ತೀನಿ, ನೀವು ನೋಡ್ಕೊಳ್ಳಿ. ಸೊ ಈಗ ಒಂದಷ್ಟು ವಿಚಾರಗಳನ್ನು ನಾನು ಹಂಚ್ಕೊಳ್ಳೋದಿದೆ, ಸೊ ಅದ್ರ ಜೊತೆಗೆ ವ್ಲಾಗನ್ನು ಹಾಗೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಸೊ ಗೈಸ್, ಜೀವನದಲ್ಲಿ ನಾವು ಒಂದಲ್ಲ ಒಂದು ಸತಿ ಆದರೂ ನಮ್ಗೆ ಅನಿಸಿರುತ್ತೆ, ಛೇ ಯಾರೂ ಇಲ್ವಲ್ಲ ನಮ್ಮ ಜೊತೆ ನಿಂತ್ಕೊಳ್ಳೋಕ್ಕೆ ಅಂತ. ಅನಿಸಿದ್ಯಾ ನಿಮ್ಗೆ ಯಾರಿಗಾದರೂ? ಅನಿಸಿದರೆ ಎಸ್ ಅಕ್ಕ ಹೌದು ಅಂತ ಹೇಳಿ ಕಮೆಂಟ್ ಮಾಡಿ. ಹೌದು ಭಾಗ್ಯ ಅವರೇ, ನೀವು ಹೇಳಿದ ನಿಜ ಅಂತ ಕಮೆಂಟ್ ಮಾಡಿ. ಕೆಲವೊಂದು ಬಾರಿ ನಮ್ಗೆ ಅನಿಸ್ತಾ ಇರುತ್ತೆ, ಲೈಕ್ ಅದು ಜಾಸ್ತಿ ಮನೇಲಿ ಪ್ರಾಬ್ಲಮ್ಸ್ಗಳು ಬಂದಾಗ ಅಥವಾ ಏನೋ ಒಂದು ಖುಷಿ ವಿಚಾರನ ಹಂಚ್ಕೊಳ್ಳೋಕೆ ಯಾರೂ ಇಲ್ಲ ಅಂತ ಅಂದಾಗ ಆಬ್ವಿಯಸ್ಲಿ ಎಲ್ರಿಗೂ ಒಂದಲ್ಲ ಒಂದು ಫೇಸಲ್ಲಿ ಈ ಥರ ಅನಿಸಿರುತ್ತೆ, ಛೇ ಯಾರೂ ಇಲ್ವಲ್ಲ, ನಮ್ಮ ಕಷ್ಟ ಹೇಳ್ಕೊಳ್ಳೋಕ್ಕೂ ಯಾರೂ ಇಲ್ಲ, ಖುಷಿ ಹೇಳ್ಕೊಳ್ಳೋಕ್ಕೂ ಯಾರೂ ಇಲ್ಲ ಅಂತ. ಆದರೆ ಅಲ್ಲಿರೋ ನಿಜ ಏನು ಗೊತ್ತಾ? ನೀವು ಯಾವ ದೇವರನ್ನು ಪೂಜಿಸ್ತೀರೋ, ಆದಷ್ಟು ರಾಯರನ್ನು ಯಾರು ಪೂಜೆ ಮಾಡ್ತಾರೆ ನೋಡಿ, ಅವರಿಗೆ ನಮ್ಮವ್ರು ಯಾರು ಬೇರೆಯವ್ರು ಯಾರು ಅಂತ ರಾಯರೇ ಕಣ್ಣು ಮುಂದೆ ತೋರಿಸ್ಬಿಡ್ತಾರೆ. ಸೊ ಅಂಥವ್ರ ಜೀವನದಲ್ಲಿ ಯಾರು ನ್ಯಾಯ ನಿಷ್ಠೆಯಿಂದ ಇರ್ತಾರೋ ಅಂಥವ್ರಿಗೆ ಮಾತ್ರ ಅಲ್ಲಿ ಜಾಗ ಇರುತ್ತೆ. ಯಾರು ಕಿತಾಪತಿ ಮಾಡೋದು, ಒಳಗೊಳಗಡೆನೆ ಮಸ್ಲತ್ ಮಾಡೋದು, ಈ ಥರ ಏನು ಥಿಂಕ್ ಮಾಡಿರ್ತಾರೋ ನಿಮ್ಮ ಬಗ್ಗೆ ಅಂಥವ್ರನ್ನ ರಾಯರೇ ದೂರ ಇಡ್ತಾರೆ. ಈ ಮಾತನ್ನು ಯಾರೆಲ್ಲ ಒಪ್ಪುತ್ತೀರಾ ಕಮೆಂಟ್ ಮಾಡಿ. ನಾನಂತೂ 100ಕ್ಕೆ 100 ಭಾಗ ಒಪ್ತೀನಿ. ಯಾಕಂದರೆ ನನ್ನ ಜೀವನದಲ್ಲಿ ತುಂಬ ಚೆನ್ನಾಗಿರೋರೆ, ಓಕೆ, ತುಂಬ ತುಂಬ ಚೆನ್ನಾಗಿರೋರೆ. ಬಟ್ ಸರ್ಟನ್ ಟೈಮ್ ಅಂತ ಬಂದಾಗ ಅವರೆಲ್ಲರನ್ನೂ ರಾಯರು ದೂರ ಮಾಡಿಬಿಟ್ರು. ಯಾಕೆ ಅಂತ ನನಗೆ ಈಗ ಕೂತು ಯೋಚನೆ ಮಾಡಿದ್ರೆ ನಿಜ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಹಿರಿಯರು ಸುಮ್ಮನೆ ಹೇಳೋದಿಲ್ಲ ಅಲ್ವಾ ಗೈಸ್? ಸೊ ಅದೇ ಥರನೇ ಯಾರ್ಯಾರೆಲ್ಲ ದೂರ ಮಾಡಿದ್ರು ರಾಯರು, ಈಗ ಅವರನ್ನು ನೋಡ್ತಾ ಇದ್ದರೆ ಭಗವಂತ ರಾಯರೇ ನನಗೆ ಇದಕ್ಕಿಂತ ಹೆಚ್ಚು ನಾನು ಇನ್ನೇನಪ್ಪ ಕೇಳಲಿ ಬೇಡ ಅನ್ನೋ ಥರ ಇದೆ ಗೈಸ್. ಸೀರಿಯಸ್ಲಿ, ರಾಯರಿಗೆ ಪೂಜೆ ಮಾಡೋರು, ರಾಯರನ್ನು ಆರಾಧನೆ ಮಾಡೋರು, ಈಗ ಎಲ್ಲರೂ ಮಾಡ್ತಾಯಿದ್ರ ಖುಷಿ ವಿಚಾರ ಅದು. ರಾಯರನ್ನು ಆರಾಧನೆ ಮಾಡೋರು ಅವ್ರ ಜೀವನದಲ್ಲಿ ಪವಾಡಗಳ ಮೇಲೆ ಪವಾಡಗಳನ್ನು ನೋಡ್ತಾನೆ ಇರ್ತೀವಿ ನಾವು. ಅದನ್ನು ಹೇಳ್ಕೊಳ್ಳೋಕ್ಕೂ ಆಗೋದಿಲ್ಲ ಗೈಸ್. ಎಷ್ಟೊಂದು ಜನ ಮಂತ್ರ ಮುಗ್ಧರಾಗೋದು ಅಂತ ಹೇಳ್ತೀವಿ ಗೊತ್ತಾ, ಕೆಲವೊಂದು ಸಾರಿ ನಮಗೆ ಮಾತೇ ಬರೋದಿಲ್ಲ. ಯಾಕೆ ಅಂತಂದಾಗ ನಿಜ ಹೇಳ್ತೀನಿ, ಕಳೆದ ಒಂದು 4-5 ವರ್ಷಗಳ ಹಿಂದೆ ಈಚೆಗೆ ನಾನು ಯಾವತ್ತೂ ಯಾಕಪ್ಪ ನಮ್ಗೆ ಯಾರೂ ಇಲ್ವಲ್ಲ ಅನ್ನೋ ಥರ ನನಗೆ ಇದುವರೆಗೂ ಅನಿಸಿಲ್ಲ ಗೈಸ್. ಯಾಕೆ ಗೊತ್ತಾ, ನನಗೇನೇ ಖುಷಿ ಆಗಲಿ, ನಂಗೆ ಯೂಟ್ಯೂಬಿಂದ ಸ್ಯಾಲ್ರಿ ಬರಲಿ ಅಥವಾ ಯೂಟ್ಯೂಬಲ್ಲಿ ಏನೇ ಆಗಲಿ, ನನ್ನ ಜೀವನ ಪರ್ಸ್ನಲ್ ಆಗಿ ಏನೇ ಆಗಲಿ, ಅದು ನಮ್ಮ ಯಜಮಾನ್ರಿಗೂ ನನಗೂ ಆಗಿರಬಹುದು, ಅಥವಾ ಫ್ಯಾಮಿಲಿಗಳಲ್ಲೇ ಸ್ವಲ್ಪ ಭಿನ್ನಾಭಿಪ್ರಾಯಗಳಿರ್ಬೋದು, ಏನೇ ಇದ್ರೂ ನಾನು ಫಸ್ಟು ಓಡೋಗಿ ಹೇಳ್ತೀನಿ ಅಂತ ಅಂದರೆ ಅದು ನಮ್ಮ ರಾಯರ ಮುಂದೆ ಓಡೋಗ್ಬಿಟ್ಟು, ರಾಯರೇ thank you so much, ಈ ತಿಂಗಳು ಸ್ಯಾಲ್ರಿ ಕೊಟ್ವಿ ಭಗವಂತ, ಇದೇ ಥರ ಬರೋ ತಿಂಗಳೂ ಬರೋ ಥರ ಆಶೀರ್ವಾದ ಮಾಡಿ, ನನ್ನ ಕೈಲಾದಷ್ಟು ಸಹಾಯ ಯಾರಿಗೆ ನೆಸೆಸಿಟಿ ಇದೆಯೋ ಅವ್ರಿಗೆ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಭಗವಂತ, ನೀವು ನಮ್ಮನ್ನು ಚೆನ್ನಾಗಿಡಿ, ನಾವು ಅವ್ರಿಗೂ ಸಹಾಯ ಮಾಡೋಷ್ಟು ಸ್ಟೇಜಲ್ಲಾದರೂ ಇಡೀ ತಂದೆ ಅಂತ ಬೇಡ್ಕೊತೀನಿ. ಸೊ ತುಂಬ ಮನಸ್ಸಿಗೆ ಘಾಸಿ ಆಯಿತಾ. ಈಗ ಕಮೆಂಟ್ಗಳೆಲ್ಲ ಬರ್ತಾ ಇರ್ತವೆ, ನಿಜ ಈ ನಡುವೆ ಇಲ್ಲ, ಮೊದಲೆಲ್ಲಾನು ಆ ಸ್ಯಾರಿ ವಿಚಾರ ಆದಾಗ ತುಂಬ ಬ್ಯಾಡ್ ಬ್ಯಾಡ್ ಮೆಸೇಜ್ಗಳು. ನಾನು ಏನೂ ಮಾಡಲಿಲ್ಲ. ರಾಯರ ಹತ್ರ ಒಂದೇ ಸತಿ ಕೂತು ಹತ್ಕೊಂಡು ನಾನು ಮಾಡಿದ ಸರಿನಾ ತಪ್ಪಾ ಅಂತ ಹೇಳಿ ನಾನು ಕೇಳ್ತೀನಿ ಪ್ರಶ್ನೆನ. ಆಗ ನನ್ನಪ್ಪನೇ ನನಗೆ ನೀನು ಮಾಡ್ತಾ ಇರೋದು ಸರಿ ಅಂತ ಹೇಳಿ ನನಗೆ ಹೂವಿನ ಪ್ರಸಾದ ರೂಪದಲ್ಲಿ ಹೇಳ್ತಾರೆ ಗೈಸ್. ನಿಜ ಹೇಳ್ತೀನಿ, ಇವೆಲ್ಲ ಹೇಳ್ಕೋತಾ ಇದ್ದರೆ ಮೈಯೆಲ್ಲ ರೋಮಾಂಚನ ಆಗತ್ತೆ. ಏಂತಕ್ಕೆ ನಾವು ದೇವ್ರ ಹತ್ರ ಡೈರೆಕ್ಟಾಗಿ ಮಾತಾಡಬೇಕು? ಇವಾಗ ದೇವಸ್ಥಾನಗಳಿಗೆ ಹೋದರೂ ಅಷ್ಟೇ, ನಾವು ಡೈರೆಕ್ಟಾಗಿ ದೇವ್ರ ಮುಂದೆ ನಿಂತು ದೇವರನ್ನ ಪ್ರಶ್ನೆ ಮಾಡೋ ಥರ ಆಗಬೇಕು. ಅಷ್ಟು ಧೈರ್ಯ ಎಲ್ರಿಗೂ ಆ ಧೈರ್ಯ ಬರೋದಿಲ್ಲ. ನಿಂತು ಯಾಕಪ್ಪ ನೀನು ಹಿಂಗೆ ಮಾಡಿದೆ, ಏನೋ ನಮ್ಮ ಸ್ವಂತದವರು ನಮಗೇನಾದರೂ ಮಾಡಿದಾಗ ನಾವು ಹೇಗೆ ವಾಪಸ್ ಕೇಳ್ತೀವೋ ಸೇಮ್ ಅದೇ ಥರ ಒಂದು ಸಲಿಗೆಯಿಂದನೇ ನಾನು ಮಾತಾಡೋದು ರಾಯರ ಹತ್ರ. ಇದುವರೆಗೂ ಗೈಸ್ ಹೇಳ್ತಾ ಇದ್ದೀನಿ, ಎಷ್ಟೋ ಜನನ ನನ್ನ ಜೀವನದಿಂದ ದೂರ ಮಾಡಿದ್ದಾರೆ, ಎಷ್ಟೋ ಜನರನ್ನ ಹತ್ರ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಈಗ ಯೂಟ್ಯೂಬ್ ಫ್ಯಾಮಿಲಿ ಯಾರೆಲ್ಲ ಮನಸ್ಸಲ್ಲಿ ಒಂದು ಆಚೆ ಒಂದು ಈಚೆ ಒಂದು ಇಟ್ಕೋತಾರಲ್ಲ ಅಂಥವ್ರನ್ನ ಆ ರಾಯರು ನನ್ನ ಹತ್ರನೂ ಸುಳಿಸಿಲ್ಲ. ಯಾರೆಲ್ಲ ನನ್ನಿಂದ ಸಾಕು ಅಂತ ಹೇಳಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೋ ನಾನು ನಿಜ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ಆಗೋದೆಲ್ಲ ಒಳ್ಳೆಯದಕ್ಕೆ, ನೀವು ದೂರ ಇರಿ, ಚೆನ್ನಾಗಿರಿ, ಇಷ್ಟೇ ಹೇಳಬಹುದು. ನಾವಂತೂ ನೋಡಿ ಭಗವಂತನ ಒಂದು ಪೂಜಾ ಅಥವಾ ಒಂದು ಈ ಒಂದು ಜಾಗಕ್ಕೆ ಬಂದಾಗ, ಅಂದರೆ ಪೂಜೆ ಪುನಸ್ಕಾರ ದೇವರು ದಿಂಡ್ರು ಅಂತ ಬಂದಾಗ ನಮಗೆ ಮುಂದೆ ಇರೋ ವ್ಯಕ್ತಿ ಯಾರೇ ಆಗಿರಲಿ ಅದನ್ನು ನಾವು ಪರಿಗಣನೆಗೆ ತಗೊಳ್ಳೋದಿಲ್ಲ. ಸೊ ಎಲ್ಲವೂ ನಮಗೆ ಭಗವಂತ, ಭಗವಂತ ಏನು ದಾರಿ ತೋರಿಸ್ತಾನೋ ಆ ದಾರಿಯಲ್ಲಿ ಹೋಗುವಂತಹ ಮಕ್ಕಳು ನಾವು. ಇವತ್ತು ಯಾಕೆ ಇದನ್ನು ಹೇಳ್ಕೋಬೇಕು ಅಂತ ಅನ್ನಿಸ್ತು ಅಂತಂದರೆ, ಕೆಲವೊಂದು ಏನಂತೀವಿ ಸಿಹಿ ಘಟನೆಗಳಾಗಿರಲಿ ಕಹಿ ಘಟನೆಗಳು ಮರೆಯೋಕ್ಕಾಗೋದಿಲ್ಲ. ಬಟ್ ಅದು ನಮಗೆ ಘಾಸಿ ಅನ್ನಿಸ್ಬಾರ್ದು. ಹೃದಯ ಅವರನ್ನು ನೆನೆಸ್ಕೊಂಡಾಗ ಹೃದಯ ಎಲ್ಲ ಭಾರ ಆಗಿ ಕಣ್ಣಲ್ಲಿ ನೀರು ಬರೋದು ಹಾಗೆಲ್ಲ ಆಗತ್ತೆ. ಬಟ್ ನಿಜವಾಗ್ಲೂ ನೀವು ಅವರಿಂದ ದೂರ ಆಗಿದ್ದೀರಾ ಅಂತಂದರೆ ಈ ಥರದ್ದು ಯಾವುದೂ ಆಗಲ್ಲ. ನಿಮ್ಗೆ ಇನ್ನೂ ಆಗ್ತಾಯಿದೆ ಅಂತಂದರೆ ಆ ವ್ಯಕ್ತಿಯ ಜೊತೆಗೆ ಕನೆಕ್ಷನ್ ಚೆನ್ನಾಗಿದೆ, ಆದಷ್ಟು ಉಳಿಸ್ಕೊಳ್ಳೋಕೆ ಟ್ರೈ ಮಾಡಿ. ನೀವು ಅವರನ್ನು ನೆನೆಸ್ಕೊಂಡಾಗಲೂ ನಿಮಗೇನು ಅನ್ನಿಸ್ತಾ ಇಲ್ಲ ಅಂದರೆ ಆದಷ್ಟು ಅಂಥವರಿಂದ ದೂರ ಇರಿ. ಇದೊಂದು ಕಿವಿ ಮಾತು. ಆ್ಯಂಡ್ ಈ ರೀತಿ ಪವಾಡಗಳು ಎಷ್ಟೋ ಅದನ್ನು ಕುತ್ಕೊಂಡು ಹೇಳಿದ್ರೆ ಒಂದು ವೀಡಿಯೋ ಸಾಕಾಗೋದಿಲ್ಲ ನನಗೆ. ಸೊ ಈಗ ಟಿಫನ್ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾನು ಮನೇಲಿ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ನಾವು ಫೋರಮ್ ಮಾಲ್ಗೆ ಹೊರಟ್ವಿ. ಅಂದರೆ ಇದು ವೈಟ್ ಫೀಲ್ಡಲ್ಲಿರುವಂತಹ ಮಾಲು. ಸೊ ಅಲ್ಲಿ ಹೇಗಿತ್ತು ಏನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಹೇಗೆಲ್ಲ ಎಂಜಾಯ್ ಮಾಡಿದ್ರಿ ಅನ್ನೋದನ್ನು. ಸೊ ಆ ವಿಡಿಯೋ ನೋಡಬೇಕು ಅಂದರೆ ಸದ್ಯಕ್ಕೆ ಈ ವಿಡಿಯೋನ ಎಂಡ್ ಮಾಡಬೇಕಲ್ವಾ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಹೇಗನ್ನಿಸ್ತು ನಿಮಗೆ ಅನ್ನೋದನ್ನು ಕಮೆಂಟ್ ಮಾಡಿ. Thank you so much for watching friends. Lots of love.